ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಡಿವೋರ್ಸ್ ಅನ್ನೋದು ಈಗೀಗ ಕಾಮನ್ ಆಗೋಗಿದೆ. ಅವರು ಡಿವೋರ್ಸ್ ಕೊಟ್ರಂತೆ, ಇವರು ಕೋರ್ಟ್ ಮೆಟ್ಟಿಲೇರದ್ರಂತೆ ಅನ್ನೋ ಸುದ್ದಿ ಕೇಳಿ ಜನರಿಗೂ ಕಾಮನ್ ಆಗೋಗಿದೆ. ಇದೇನಿದು ಜಿದ್ದಿಗೆ ಬಿದ್ದವರಂತೆ, ಒಬ್ಬರಾದ ಮೇಲೆ ಒಬ್ರು ಡಿವೋರ್ಸ್ ಕೊಡ್ತಿದಾರಲ್ಲ ಅಂತ ಎಲ್ಲರೂ ಮಾತನಾಡ್ಕೊಳ್ಳೋ ಹಾಗಾಗಿದೆ. ಗಂಡ ಹೆಂಡತಿ ಮಧ್ಯೆ ಸಂಬಂಧ ಸರಿ ಬರ್ತಾ ಇಲ್ಲ, ಇಬ್ಬರ ಮಧ್ಯೆ ಹೊಂದಾಣಿಕೆ ಆಗ್ತಿಲ್ಲ, ನಮ್ಮಿಬ್ಬರ ಪ್ರೊಫೆಷನಲ್ ಬೇರೆ ಅನ್ನಿಸ್ತಿದೆ, ಯಾಕೋ ಈ ಸಂಸಾರದ ಜೀವನ ಸಾಕು ಅನ್ನಿಸ್ತಿದೆ ಅಂತ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಡಿವೋರ್ಸ್ ಕೊಡೋರೆ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಇಂಥವರ ಮಧ್ಯೆ master Anand ವಿಷಯವು ದೊಡ್ಡ ಸುದ್ದಿಯಾಗಿತ್ತು. ತಿಂಗಳ ಹಿಂದೆ master Anand ಮತ್ತು ಯಶಸ್ವಿನಿ ಡಿವೋರ್ಸ್ ಕೊಟ್ಟೇ ಬಿಟ್ರು ಅನ್ನೋ ಸುದ್ದಿ ಹಬ್ಬಿತ್ತು. master Anand ಹೆಂಡತಿಯ ಒಂದೇ ಒಂದು ರೀಲ್ಸ್ ವಿಡಿಯೋ ನೋಡಿ ಇವರಿಬ್ಬರ ಸಂಸಾರದಲ್ಲಿ ಬಿರುಗಾಳಿ ಎದ್ದಿದೆ. master Anand ಮತ್ತು ಯಶಸ್ವಿನಿ ದೂರ ದೂರ ಆಗ್ತಿದ್ದಾರೆ, ಇಬ್ರು ಮಕ್ಕಳಾದ ಮೇಲೂ ಗಂಡ ಹೆಂಡತಿ ಒಟ್ಟಿಗೆ ಬಾಳ್ತಿಲ್ಲ ಅಂತೆಲ್ಲ ಸುದ್ದಿಯಾಗಿತ್ತು. ಇದಕ್ಕೆ master Anand ಪತ್ನಿ ಒಂದಿಷ್ಟು ಸಮಜಾಯಿಷಿ ಕೊಡೋ ಕೆಲಸವನ್ನು ಮಾಡಿದ್ರು. ಆದ್ರೆ ಆನಂದ್ ಮಾತ್ರ ಎಲ್ಲೂ ಏನೂ ಮಾತನಾಡಿರ್ಲಿಲ್ಲ. ಬೀದಿಯಲ್ಲಿ ಬೊಗಳೋ ನಾಯಿಗಳಿಗೆಲ್ಲ ಉತ್ತರ ಕೊಡೋದಿಕ್ಕಾಗಲ್ಲ ಅನ್ನೋ ಹಾಗೆ ತಂಪಾಡಿಗೆ ತಾವಿದ್ರು. ಆದ್ರೆ ಈಗ for the first time Anand ಮನಬಿಚ್ಚಿ ಮಾತನಾಡಿದ್ದಾರೆ. ಇಷ್ಟಕ್ಕೆ ಕಾರಣ ಯಶಸ್ವಿನಿ ಅಂತ master Anand ಸಿಟ್ಟಾಗಿದ್ಯಾಕೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಕೊಳಚೆ ಮೋರಿ ಅಂತಾಗಿದೆ. ಇಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದನ್ನ ನಂಬೋದಿಕ್ಕೂ ಆಗ್ತಾ ಇಲ್ಲ. ಎಲ್ಲೋ ಕೂತ್ಕೊಂಡು ಇನ್ಯಾರದ್ದೋ ಬದುಕಿನ ಜೊತೆ ಚೆಲ್ಲಾಟ ಆಡೋ ಕೆಲಸ ಮಾಡ್ತಾರೆ. ಯಾವುದೋ ಹೆಸರಲ್ಲಿ ಪ್ರೊಫೈಲ್ ಕ್ರಿಯೇಟ್ ಮಾಡಿಕೊಂಡು ನೆಮ್ಮದಿಯಾಗಿದ್ದವರ ಬದುಕಲ್ಲೂ ಬಿರುಗಾಳಿ ಎಬ್ಬಿಸೋ ಕೆಲಸ ಮಾಡ್ತಾರೆ. master Anand ಬದುಕಲ್ಲೂ ಇದೇ ಆಗಿದ್ದು. ಆನಂದ್ ಪತ್ನಿ ಯಶಸ್ವಿನಿ ಅಪ್ಲೋಡ್ ಮಾಡಿದ್ದ ಒಂದೇ ಒಂದು ವಿಡಿಯೋ ಇಡೀ ಕುಟುಂಬಕ್ಕೆ ತುಂಬಾ ಡಿಸ್ಟರ್ಬ್ ಮಾಡಿತ್ತು. ಸ್ವಲ್ಪ ಹಾಟ್ ಆಗಿ ಕಾಣೋ ಡ್ರೆಸ್ ಹಾಕೊಂಡು ರೀಲ್ಸ್ ಮಾಡಿದ್ದನ್ನೇ ಮಹಾಪರಾಧ ಅಂತ ಒಂದಿಷ್ಟು ಮಂದಿ ಬಾಯಿಗೆ ಬಂದಂತೆ ಕಮೆಂಟ್ ಮಾಡಿದ್ರು. ಬರೀ ಬಟ್ಟೆ ವಿಷಯಕ್ಕೆ ಮಾತ್ರ ಅಲ್ಲ, ಸದ್ಯದಲ್ಲೇ ಆನಂದ್ಗೂ ಡಿವೋರ್ಸ್ ಕಾದಿದೆ ಅನ್ನೋ ಅರ್ಥದಲ್ಲಿ ಕಮೆಂಟ್ಗಳ ಸುರಿಮಳೆ ಕೈದಿದ್ರು. ಇದು ಯಾವ ಮಟ್ಟಿಗೆ ಹೋಯ್ತು ಅಂದ್ರೆ ಗಂಡ ಹೆಂಡತಿ ಮಧ್ಯೆ ಯಾವುದೂ ಸರಿ ಇಲ್ಲ, ಇಬ್ರು ಬೇರೆ ಬೇರೆ ಆಗ್ತಿದ್ದಾರೆ ಅಂತೆಲ್ಲ ಸುದ್ದಿ ಮಾಡಿದ್ರು. ಇದು ಮಾಸ್ಟರ್ ಆನಂದ್ಗೂ ತುಂಬಾ ನೋವು ತಂದಿತ್ತು. ಹೀಗಾಗಿ ಈಗ ಸ್ವಲ್ಪ ಗರಂ ಆಗೇ ಮಾತನಾಡಿದ್ದಾರೆ. ಅವರು ಮಸಾಲೆ ಹಿಡ್ಕೊಂಡು ಕಾಯ್ತಾ ಇದ್ರು, ಇವಳು ನಾನ್ ಮ್ಯಾಗಿ ನಾನ್ ಮ್ಯಾಗಿ ಅಂತ ಹೋದ್ಲು, ಅವರು ಮ್ಯಾಗಿ ಮಾಡ್ಕೊಂಡ್ ತಿಂದ್ರು, ಅಷ್ಟೇ ಆಗಿದ್ದು ಕತೆ ಅಂದಿದ್ದಾರೆ. ನಮ್ಮ ಡಿವೋರ್ಸ್ ಸುದ್ದಿ ಹಬ್ಬಿಸೋದಕ್ಕೆ ಕಾಯ್ತಾ ಕೂತವರಿಗೆ ಯಶಸ್ವಿನಿಯೇ ದಾರಿ ಮಾಡಿಕೊಟ್ಲು ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಆತ್ಮೀಯರೇ, ಯಶಸ್ವಿನಿಯವರ ರೀಲ್ಸ್ಗೆ ಮಹಿಳೆಯರೊಬ್ಬರು ಮಾಡಿದ ಕಮೆಂಟೇ ಇದಕ್ಕೆಲ್ಲ ಕಾರಣ.
ಅವರು ಯಾರೋ ಬಾಯಿಗೆ ಬಂದಂತೆ ಕಮೆಂಟ್ ಮಾಡಿದ್ರು, ಅದನ್ನ ನೋಡಿ ಸುಮ್ಮನಾಗಿದ್ರೆ ಮುಗಿದೇ ಹೋಗ್ತಿತ್ತೇನೋ. ಆದರೆ ಯಶಸ್ವಿನಿಯವರು ಆ ಕಮೆಂಟ್ಗೆ ರಿಪ್ಲೈ ಮಾಡಿದ್ರು, ಈ ರೀತಿಯೆಲ್ಲ ಆಗಲ್ಲ, ನಾನು ನನ್ನ ಮಕ್ಕಳಿಗಿಂತಲೂ ಹೆಚ್ಚಾಗಿ ಆನಂದನ ಪ್ರೀತಿಸ್ತೇನೆ, ದಯವಿಟ್ಟು ಇಂತಹದ್ದನ್ನೆಲ್ಲ ಹೇಳಬೇಡಿ, ಇಲ್ಲ ಸಲ್ಲದ ರೂಮರ್ ಮಾಡಬೇಡಿ ಅಂತ ರಿಪ್ಲೈ ಮಾಡಿದ್ರು. ಆದರೆ ಯಶಸ್ವಿನಿ ರಿಪ್ಲೈ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ಅದ್ಯಾರೋ ಮಹಿಳೆ ಮಾಡಿದ ಡಿವೋರ್ಸ್ ಅನ್ನೋ ಪದವನ್ನ ಇಟ್ಕೊಂಡು ದೊಡ್ಡದಾಗಿ ಗಾಳಿ ಸುದ್ದಿ ಹಬ್ಸಿದ್ರು. ಅದ್ಯಾರು ಪೋಸ್ಟ್ ಹಾಕಿದ್ದು ಗೊತ್ತಿಲ್ಲ. ಕೆಲವೊಬ್ರು ಕಮೆಂಟ್ ಹಾಕಲು ಕಾಯ್ತಿರ್ತಾರೆ. ಯಾರ್ಯಾರಿಗೋ ಇವಳು ರಿಪ್ಲೈ ಮಾಡೋದೇನಿತ್ತು, ಸುಮ್ಮನೆ ಇಂಥವರ ಕಮೆಂಟ್ಗೆ ರಿಪ್ಲೈ ಮಾಡಲು ಹೋಗಿ ಸಿಕ್ಕಾಕೊಂಡ್ಲು. ಡಿವೋರ್ಸ್ ಕಮೆಂಟ್ ಮಾಡಿದವರ ಬಗ್ಗೆ ಫುಲ್ ಡೀಟೇಲ್ಸ್ ಪಡೆದಿದ್ದೆ. ವಕೀಲರು ಮತ್ತು ಪೊಲೀಸರು ಅವರ ವಿರುದ್ಧ ಕೇಸ್ ಹಾಕಿ ಅಂತಾನೂ ಹೇಳಿದ್ರು. ಆದರೆ ಅದೆಲ್ಲ ಯಾಕೆ ಅಂತ ನಾನೇ ಸುಮ್ಮನಾದೆ. ಅವರು ಮಸಾಲೆ ಸ್ಟೋರಿ ಮಾಡೋದಿಕ್ಕೆ ಕಾಯ್ತಾ ಇದ್ರೆ ಇವಳು ನಾನೇ ಮ್ಯಾಗಿ ಮಸಾಲೆ ಸೇರಿಸಿ ಅಂತ ದಾರಿ ಮಾಡಿಕೊಟ್ರೆ ಇನ್ನೇನಾಗುತ್ತೆ ಹೇಳಿ ಅಂತ master Anand ಗರಂ ಹಾಕಿದ್ದಾರೆ. ಆತ್ಮೀಯರೇ, master Anand ಕನ್ನಡ ಸಿನಿಮಾ ರಂಗದ ಜೆಂಟ್ಲ್ಮ್ಯಾನ್. ಆನಂದ್ ನಿನ್ನೆ ಮೊನ್ನೆ ಸಿನಿಮಾ ಇಂಡಸ್ಟ್ರಿಗೆ ಬಂದವರಲ್ಲ, ಬಾಲ ಕಲಾವಿದನಾಗಿ ಕನ್ನಡ ಸಿನಿಮಾವನ್ನ ನಗೆಗಡಲಲ್ಲಿ ತೇಲಿಸಿದವರು. ಇವತ್ತು ಕೆಲವು ಸ್ಟಾರ್ಗಳು ಹುಟ್ಟೋದಿಕ್ಕೂ ಮೊದಲೇ ಆನಂದ್ ಸ್ಟಾರ್ ಆಗಿದ್ದವರು. ಇವತ್ತಿಗೂ ಕೂಡ ತಮ್ಮ ಸಿನಿಮಾ ಬದುಕಲ್ಲಿ ಒಂದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದಂತೆ ಬದುಕ್ತಾ ಇರೋ ವ್ಯಕ್ತಿ ಇವರು. ಆದರೆ ಇಂಥವರ ಬಗ್ಗೆ ಇಲ್ಲ ಸಲ್ಲದ ಸುದ್ದಿ ಮಾಡಿದ್ರು. ಜೀವಕ್ಕಿಂತ ಹೆಚ್ಚು ಪ್ರೀತಿಸೋ ಹೆಂಡತಿ, ಇಬ್ರು ಮುದ್ದಾದ ಮಕ್ಕಳು, ನೆಮ್ಮದಿಯ ಬದುಕು, ತಾವಾಯ್ತು ತಮ್ಮ ಪಾಡಾಯ್ತು ಅನ್ನೋರನ್ನ ಈ ಸಮಾಜ ಬಿಡಲ್ಲ ಬಿಡಿ. ಗಾಜಿನ ಮನೆಯಲ್ಲಿದ್ದವರು ತುಂಬಾನೇ ಎಚ್ಚರಿಕೆಯಿಂದ ಇರಬೇಕು. ಹೀಗಾಗಿಯೇ master Anand ಅವರ ಅಭಿಮಾನಿಗಳು ಯಶಸ್ವಿನಿಯವರಿಗೆ ಒಂದಿಷ್ಟು ಕಿವಿ ಮಾತು ಹೇಳಿದ್ದಾರೆ. ಯಶಸ್ವಿನಿ, ಆಡ್ಕೊಳ್ಳೋರ ಬಾಯಿಗೆ ತುತ್ತಾಗಬೇಡ. ಅದೇ ನೀವು ಸೀರೆ ಉಟ್ಟು ಡಾನ್ಸ್ ಮಾಡಿ ನೋಡಿ, ಆಗ ರೆಸ್ಪೆಕ್ಟ್ ಹೇಗಿರುತ್ತೆ ಅಂತ. ಚಿಕ್ಕ ಚಿಕ್ಕ ಬಟ್ಟೆ ಹಾಕೊಂಡು ಡಾನ್ಸ್ ಮಾಡೋದ್ರಿಂದ ಕೆಟ್ಟದಾಗಿ ಕಮೆಂಟ್ ಮಾಡೋರೇ ಜಾಸ್ತಿ. ಬಟ್ಟೆ ಹಾಕೋದು ಅವರವರ ವೈಯಕ್ತಿಕ, ನಿಮ್ಮ ವೈಯಕ್ತಿಕ ಬದುಕಿಗೆ ಪೆಟ್ಟು ಬೀಳುವಂತಿರಬಾರ್ದು. ಎಲ್ಲರ ಯೋಚನೆ ಒಂದೇ ಥರ ಇರಲ್ಲ. ನಿಮಗೂ ನಿಮ್ಮದೇ ವೈಯಕ್ತಿಕ ಜೀವನ ಇದೆ. ಫ್ಯಾಮಿಲಿ ಗ್ರೂಪ್ನಲ್ಲೋ ಫ್ರೆಂಡ್ಸ್ ಗ್ರೂಪ್ನಲ್ಲೋ ಹಾಕೊಂಡು ಎಂಜಾಯ್ ಮಾಡಿ. ಯಾಕಂದ್ರೆ ಕೆಲವೊಂದ್ಸಲ ನಾವು ಮಾಡೋ ಗೊತ್ತಿಲ್ಲದ ತಪ್ಪಿಗೆ ಮನೆಯವರಿಗೂ ಮಾತು ಬರುತ್ತೆ. ಗಂಡಂದ್ರು ತಲೆ ಎತ್ತಿ ನಡಿಬೇಕಾದ್ರೆ ನಾವು ಕೆಲವೊಂದ್ಸಲ ತಲೆ ಬಗ್ಸೋದು ತಪ್ಪೇನಿಲ್ಲ ಅಂತ ಆನಂದ್ ಅವರ ಅಭಿಮಾನಿಗಳು ಸಣ್ಣದೊಂದು ಮನವಿ ಇಟ್ಟಿದ್ದಾರೆ. ಬಟ್ಟೆ ಹಾಕೋದ್ರಿಂದ ಯಾರೊಬ್ಬರನ್ನು ಅಳೆಯೋದಿಕ್ಕಾಗಲ್ಲ. ಈಗಿನ ಕಾಲದಲ್ಲಿ ತುಂಡುಡುಗೆ ಯಾರು ಹಾಕಲ್ಲ ಹೇಳಿ? ಶಾರ್ಟ್ಸ್ ಹಾಕಿದ್ರು ಅಂದ ಮಾತ್ರಕ್ಕೆ ಇನ್ನೊಬ್ಬರ ಸಂಸಾರದಲ್ಲಿ ಕೈಯಾಡ್ಸೋದಕ್ಕೆ ಬರ್ತಾರೆ ಅಂದ್ರೆ ಅಂಥವರಿಗೆ ಏನ್ ಹೇಳಬೇಕು? ಆತ್ಮೀಯರೇ, master Anand ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.